ಕೆಲವೊಮ್ಮೆ ಮನುಷ್ಯನ ತಪ್ಪು ಅವನ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ವಿಧಿ ಎದುರು ಯಾರೂ ದೊಡ್ಡವರಲ್ಲ ಅನ್ನುವುದನ್ನು ಹೇಳುವ ಕಥೆ ಇದು. ಭೀಷ್ಮನ ಆಶೀರ್ವಾದದಿಂದ ಹಸ್ತಿನಾಪುರದ ರಾಜನಾದ ಪಾಂಡು ಧೈರ್ಯಶಾಲಿ ಮತ್ತು ಸಾಹಸಿ. ಅವನಿಗೆ ಇಬ್ಬರು ಪತ್ನಿಯರು, ಕುಂತಿ ಮತ್ತು ಮಾದ್ರಿ. ಒಮ್ಮೆ ಪಾಂಡು ಅರಣ್ಯದಲ್ಲಿ ಬೇಟೆಯಾಡುತ್ತಿದ್ದಾಗ ಮೃಗರೂಪದಲ್ಲಿದ್ದ ಋಷಿ ಜೋಡಿಯನ್ನು ಕೊಂದ. ಗಾಯಗೊಂಡು ರಕ್ತಸ್ರಾವದಲ್ಲಿದ್ದ ಋಷಿ ಶಪಿಸಿದರು, ನೀನು ಕೂಡ ಪತ್ನಿಯೊಂದಿಗೆ ಪ್ರೀತಿ ತೋರುವಾಗ ಮರಣ ಹೊಂದುವೆ ಎಂದು. ಅದು ಪಾಂಡುವಿನ ಜೀವನವನ್ನೇ ಬದಲಾಯಿಸಿತು. ಪಾಂಡುರಾಜ ಸಿಂಹಾಸನ ತ್ಯಜಿಸಿ ಪತ್ನಿಯರೊಂದಿಗೆ ವನವಾಸಕ್ಕೆ ಹೊರಟ. ಕುಂತಿಗೆ ಬಾಲ್ಯದಲ್ಲಿ ಒಂದು ದೈವ ವರದಾನ ಸಿಕ್ಕಿತ್ತು. ಆಕೆ ಯಾವ ದೇವರನ್ನು ನೆನೆದರೂ ಅವರಿಂದ ಸಂತಾನ ಪಡೆಯುವ ಶಕ್ತಿ ಹೊಂದಿದ್ದಳು. ಹೀಗಾಗಿ ಪಾಂಡುವಿನ ಅನುಮತಿಯಿಂದ ಕುಂತಿ ಯಮಧರ್ಮರಾಜನನ್ನು ಪ್ರಾರ್ಥಿಸಿ ಯುಧಿಷ್ಠಿರನನ್ನು, ಅಂದರೆ ಧರ್ಮರಾಯನನ್ನು ಹಿರಿಯ ಮಗನಾಗಿ ಪಡೆಯುತ್ತಾಳೆ. ನಂತರ ವಾಯುದೇವ. ಒಮ್ಮೆ ಪಾಂಡು ಶಾಪವನ್ನು ಮರೆತು ಮಾದ್ರಿಯತ್ತ ಪ್ರೀತಿ ತೋರಿದ. ಕ್ಷಣದಲ್ಲಿ ಶಾಪ ಫಲಿಸಿತು. ಪಾಂಡು ಪ್ರಾಣ ತ್ಯಜಿಸಿದ. ಮಾದ್ರಿ ಪಾಂಡುವಿನ ಜೊತೆಗೆ ಚಿರನಿದ್ರೆಗೆ ಜಾರಿದಳು. ಕುಂತಿಯ ಹೆಗಲ ಮೇಲೆ ಐದು ಮಕ್ಕಳ ಜವಾಬ್ದಾರಿ ಬಂತು. ಮನುಷ್ಯನ ಶಕ್ತಿ ಸೀಮಿತ. ವಿಧಿಯ ಮುಂದೆ ನಮ್ರತೆ ಮತ್ತು ಜೀವನದಲ್ಲಿ ಸಂಯಮ ಅತ್ಯವಶ್ಯಕ. ಈ ಕತೆ ನಿಮಗೆ ಇಷ್ಟವಾದರೆ ಮುಂದಿನ ಭಾಗಕ್ಕಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.